ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಶಿಲ್ಪಿಯಷ್ಟೇ ಅಲ್ಲ, ಈ ದೇಶದ ಆತ್ಮವೂ ಆಗಿದ್ದಾರೆ. ವೀಕ್ಷಕರೇ, ಇದು Bhatkal one Media, ನಾನು MR Manvi. Doctor BR Ambedkar, ನಾವು ಈ ಹೆಸರನ್ನು ಕೇಳಿದಾಗಲೆಂದು ನೆನಪಿಗೆ ಬರುವುದು ಸಮಾನತೆ, ನ್ಯಾಯ ಮತ್ತು ಮಾನವೀಯತೆಯ ಮೌಲ್ಯಗಳು. ಅವರು ಕೇವಲ ಸಂವಿಧಾನ ಶಿಲ್ಪಿ ಮಾತ್ರವಲ್ಲ, ಭಾರತದ ಸಾಮಾಜಿಕ ಪರಿವರ್ತನೆಯ ಅಜರಾಮರ ನಾಯಕನೂ ಆಗಿದ್ದಾರೆ. ಆದರೆ ಇತ್ತೀಚೆಗೆ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಹೆಸರು ಬಳಸುವ ಕುರಿತು ಮಾಡಿರುವ ವಿವಾದಾತ್ಮಕ ಹೇಳಿಕೆಯಿಂದ ದೇಶಾದ್ಯಂತ ಅಸಮಾಧಾನ ಸೃಷ್ಟಿಯಾಗಿದೆ.
अभी एक फैशन हो गया, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಅಮಿತ್ ಶಾ ಅವರ ಅಂಬೇಡ್ಕರ್ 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 ಹೇಳಿಕೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಲು ಉದ್ದೇಶಿತವಾಗಿದ್ದು ಎಂದು ತಿಳಿದು ಬಂದರೂ, ಇದನ್ನು ಬಹುಜನ ಸಮಾಜ ಮತ್ತು ದಲಿತ ಸಂಘಟನೆಗಳು ಅಂಬೇಡ್ಕರ್ರ ತತ್ವಗಳಿಗೆ ಅವಮಾನವೆಂದು ತೀರ್ಮಾನಿಸಿವೆ. ಈ ಹೇಳಿಕೆಗೆ ಸಂಬಂಧಿಸಿದಂತೆ ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಒಕ್ಕೂಟಗಳು ಮತ್ತು ಆಮ್ ಆದ್ಮಿ ಪಾರ್ಟಿ ಸೇರಿದಂತೆ ಹಲವು ರಾಜಕೀಯ ಪಕ್ಷಗಳು ದೇಶಾದ್ಯಂತ ಪ್ರತಿಭಟನೆಗಳು ನಡೆಸುತ್ತಿರುವುದು ಪ್ರಸ್ತುತವಾಗಿ ಗಮನ ಸೆಳೆಯುತ್ತಿದೆ.
अमित शाह राजीनामा देना चाहिए और मोदी जी को अगर थोड़ा सा भी बाबा साहब अंबेडकर के बारे में श्रद्धा है तो रात के 12 बजे के अंदर वो निकाल देना चाहिए, उनको ड्रॉप कर देना।
ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮೋದಿಜಿಯವರ ಹೃದಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತಂತೆ ಕಿಂಚಿತ್ತೂ ಪ್ರೇಮ ಇದ್ದರೆ ಅವರನ್ನು ಕೂಡಲೇ ಗೃಹ ಸಚಿವ ಅಮಿತ್ ಶಾರನ್ನು ಕೂಡಲೇ ಸಂಪುಟದಿಂದ ವಜಾ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಕೇವಲ ಸಂವಿಧಾನದ ಶಿಲ್ಪಿ ಮಾತ್ರವಲ್ಲ, ಅವರು ದಲಿತರ ಹಕ್ಕುಗಳ ಹೆಮ್ಮೆಯ ಸ್ವರ, ಶೋಷಿತರಿಗಾಗಿ ನ್ಯಾಯಕ್ಕಾಗಿ ಹೋರಾಡಿದ ಅಜಾತಶತ್ರು. ಅವರ ತತ್ವಗಳು ಭಾರತ ದೇಶದ ಪ್ರಜಾಪ್ರಭುತ್ವದ ಬುನಾದಿಯಾಗಿ ಇಂದಿಗೂ ಕೆಲಸ ಮಾಡುತ್ತಿವೆ. ಅಮಿತ್ ಶಾ ಅವರ ಹೇಳಿಕೆ ಸಂವಿಧಾನದ ನಿರ್ಮಾಣಕ್ಕೆ ಮತ್ತು ದೇಶದ ಸಮಾನತೆ ತತ್ವಗಳಿಗೆ ಮುಕುಟಮಣಿಯಂತೆ ನಿಂತಿರುವ ಡಾಕ್ಟರ್ ಅಂಬೇಡ್ಕರ್ ಕುರಿತು ಈ ಹೇಳಿಕೆ ದೇಶದ ಜನರ ಆತ್ಮಕ್ಕೆ ಹಾನಿ ಮಾಡಿದಂತಾಗಿದೆ ಎಂದು ಕೆಲವು ಸಂಘಟನೆಗಳು ಅಸಮಾಧಾನ ವ್ಯಕ್ತಪಡಿಸಿವೆ.
ಅಂಬೇಡ್ಕರ್ ಹೆಸರು ಯಾರದ್ದೇ ರಾಜಕೀಯ ಪ್ರಚಾರಕ್ಕಾಗಿ ಬಳಸಲು ಅಥವಾ ಅವಹೇಳನ ಮಾಡಲು ಸಾಧ್ಯವಿಲ್ಲ. ಅವರ ಮಾರ್ಗದರ್ಶನದಲ್ಲಿ ನಿರ್ಮಿತವಾದ ಭಾರತೀಯ ಸಂವಿಧಾನ ಸಮಾನತೆ ಮತ್ತು ಸೌಹಾರ್ದತೆಯ ಬೆನ್ನೆಲುಬಾಗಿದೆ. ಈ ಸಂದರ್ಭದಲ್ಲಿ ದೇಶಾದ್ಯಂತ ನಡೆಯುತ್ತಿರುವ ಹೋರಾಟಗಳು ಅಂಬೇಡ್ಕರ್ರ ತತ್ವಗಳಿಗೆ ಸಮರ್ಪಿತ ಮತ್ತು ಅವಮಾನವನ್ನು ತಿರಸ್ಕರಿಸುವ ಶ್ರದ್ಧಾಂಜಲಿ ಎಂದು ಗುರುತಿಸಬಹುದಾಗಿದೆ. ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳನ್ನು ಕಾಪಾಡುವುದೇ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಜವಾಬ್ದಾರಿ. ಹೀಗಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ರ ಜೀವನದ ಮೌಲ್ಯಗಳನ್ನು ಗೌರವಿಸಲು ಇವರ ಕುರಿತಾದ ಯಾವುದೇ ಅಪಹಾಸ್ಯವನ್ನು ಖಂಡಿಸಬೇಕಾದ ಅಗತ್ಯವಿದೆ.
मान्यवर, अभी एक फैशन हो गया, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
बाबा साहब का ये अपमान नहीं सहेंगे, नहीं सहेंगे। इस घंटे को माफी मांगनी पड़ेगी। अमित शाह को हर हालत में माफी मांगनी पड़ेगी। भारत के लोगों से माफी मांगनी पड़ेगी।
ಅಂಬೇಡ್ಕರ್।
अमित शाह माफी मांगो, माफी मांगो, माफी मांगो। अमित शाह माफी मांगो, माफी मांगो, माफी मांगो। संविधान नहीं चलेगा, नहीं चलेगा, नहीं चलेगा। संविधान नहीं चलेगा, नहीं चलेगा, नहीं चलेगा। संविधान नहीं चलेगा, नहीं चलेगा, नहीं चलेगा। बाबा साहब का अपमान नहीं चलेगा, नहीं चलेगा, नहीं चलेगा।